ರನ್ನ ಬೆಳಗಲಿಯಲ್ಲಿ ನವರಾತ್ರಿ ವೈಭವಕ್ಕೆ ಭರ್ಜರಿ ಸಿದ್ಧತೆ. ಡಾಕ್ಟರ್ ರಮೇಶ ಕುಮಾರ್ ಶಾಸ್ತ್ರಿ, ಮಹರ್ಷಿ ಆನಂದ ಗುರೂಜಿ ಸಾರಥ್ಯ. ವಿರಾಜಮಾನವಾಗಿ ಕಂಗೊಳಿಸುತ್ತಿರೋ ದೇವಿ ಮೂರ್ತಿಗಳು, ಭವ್ಯವಾಗಿ ಶೃಂಗಾರಗೊಂಡ ವೇದಿಕೆ, ನಾಡಹಬ್ಬ ದಸರಾ ವೈಭವಕ್ಕೆ ಅದ್ಧೂರಿ ತಯಾರಿ. ನಾಡಿನ ಜನರನ್ನು ಕೈಬೀಸಿ ಕರೆಯುತ್ತಿದೆ ಶ್ರೀ ಕ್ಷೇತ್ರ ranna belagali. Mudhol ತಾಲೂಕಿನ ranna belagali ಗ್ರಾಮದ ಶ್ರೀ ಚಕ್ರಪುರವಾಸಿನಿ ಚಕ್ರೇಶ್ವರಿ ಜ್ಯೋತಿರ್ವಿಜ್ಞಾನ ಸಂಶೋಧನಾ ಕೇಂದ್ರ ಪುಣ್ಯಕೋಟಿ ಆಶ್ರಮದಲ್ಲಿ ಸತತ ಐದನೇ ವರ್ಷದ ಅದ್ಧೂರಿ ಸಂಭ್ರಮ ಮನೆ ಮಾಡಿದೆ. ಸೆಪ್ಟೆಂಬರ್ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ವಿವಿಧ ಕಾರ್ಯಕ್ರಮಗಳು ಮೇಳೈಸಲಿವೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಆದಿಶಕ್ತಿ ಶ್ರೀ ಭುವನೇಶ್ವರಿ ಬೆಟ್ಟದಲ್ಲಿ ಭುವನೋತ್ಸವ ಹಾಗೂ ಬೃಹತ್ ಮೂರ್ತಿ ಪ್ರತಿಷ್ಠಾಪನೆಗೆ ಅದ್ಧೂರಿ ಸಿದ್ಧತೆ ನಡೆದಿದೆ. ನಿಡಸೋಸಿ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳಿಂದ ಮೂರ್ತಿ ಪ್ರಾಣ ಪ್ರತಿಷ್ಠೆ ನಡೆಯಲಿದೆ.
ವಿಶೇಷವಾಗಿ ಪಂಚ ಪೀಠದ ಮಹಾ ಜಗದ್ಗುರುಗಳ ಒಂದು ಸಾನ್ನಿಧ್ಯದಡಿಯಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ. ಶ್ರೀ ಶ್ರೀ ಆನಂದ ಗುರೂಜಿಯವರು ಸದಾಕಾಲ ದೇವಿ ಆರಾಧಕರು, ವಿಶೇಷವಾಗಿ ಯಜ್ಞ ಯಾಗದಲ್ಲಿ ಪರಿಣಿತರಾದಂಥ ಪರಮಪೂಜ್ಯರು ಕೂಡ ಈ ರನ್ನ ಬೆಳಗಲಿಯ ಸುಕ್ಷೇತ್ರ ಆಗಮಿಸಿ ಆ ದಿನ ಚಂಡಿಕಾ ಯಾಗಕ್ಕೆ ಪೂರ್ಣಾವತಿ ನೀಡಿ ಬಂದಂಥ ಸಕಲ ಭಕ್ತರ ವಿಚಾರದಲ್ಲಿ ದೇವಿ ಆರಾಧನೆ ಹೇಗಿರಬೇಕು, ದೇವರ ಅಂದ್ರೆ ಯಾರು ಮತ್ತು ಯಾವ ರೀತಿ ಸಂಸ್ಕೃತಿ ಮತ್ತು ಸಂಸ್ಕಾರ ಜೊತೆಗೆ ಧರ್ಮದ ವಿಜೇತೆ ಯಾವ ರೀತಿ ನಮ್ಮಲ್ಲಿ ಒಲಿಸ್ಕೋಬೇಕು, ಈ ನವರಾತ್ರಿಯ ವಿಶೇಷತೆಗಳ ಬಗ್ಗೆ ವಿಶೇಷವಾಗಿದ್ದಂಥ ಪ್ರವಚನವನ್ನು ಕೂಡ ನೀಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ಥರದ ಕಾರ್ಯಕ್ರಮ ಜರುಗ್ತಾ ಇದೆ. ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನರು ಈ ಒಂದು ಭಕ್ತಿಯ ಸುದಿಯಲ್ಲಿ ಒಂದು ದಸರಾ ಹಬ್ಬದಲ್ಲಿ ಭಾಗಿಯಾಗತಕ್ಕಂಥ ನಿರೀಕ್ಷೆ ಇದೆ. ಆ ಎಲ್ಲ ಸದ್ಭಕ್ತರಿಗೆ, ಭಕ್ತಾದಿಗಳಿಗೆ ಆ ಮುಂಜಾನಿಂದ ಸಾಯಂಕಾಲವರೆಗೆ ಅಲ್ಪೋಪಹಾರ ಆಗಿರ್ಬೋದು, ಮಹಾಪ್ರಸಾದ ಆಗಿರ್ಬೋದು, ವಿಶೇಷವಾಗಿ ಪಾನಕಗಳಾಗಿರ್ಬೋದು, ಎಲ್ಲ ಥರದ ಎರಡು ದಿನಗಳ ಕಾಲ ಮಹಾದಾಸೋಹ ಕೂಡ ಜರುಗ್ತಾ ಇದೆ. ಗುರೂಜಿ ಈಗಾಗಲೇ ತಿಳಿಸಿದ್ದಾರೆ, ಸುಮಾರು ಐವತ್ತರಿಂದ ಅರವತ್ತು ಜನ ಕಾಶಿ ಪಂಡಿತರಾಗಿರ್ಬೋದು, ವಿಶೇಷವಾದ ಪರಿಣಿತಿ ಪಡೆದಂಥ ಹುಟ್ಟುಗಳ ಒಂದು ನೇತೃತ್ವದಲ್ಲಿ ಯಜ್ಞ ಯಾಗಗಳು ಕೂಡ ಪ್ರಾರಂಭಗೊಳ್ತಾ ಇದೆ. ನಾಳೆಯಿಂದ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ.
ನಾಡಿನ ಪಂಚಪೀಠ ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ವಿವಿಧ ಮಠಾಧೀಶರ ಸಮ್ಮುಖದಲ್ಲಿ ಧರ್ಮಸಭೆ ಕೂಡ ಆಯೋಜನೆಯಾಗಿದೆ. ಪುಣ್ಯಕೋಟಿ ಸಿದ್ಧಾಶ್ರಮದ ಶ್ರೀ ಡಾಕ್ಟರ್ ರಮೇಶ್ ಕುಮಾರ್ ಶಾಸ್ತ್ರಿಗಳ ಸಾರಥ್ಯದಲ್ಲಿ ಸಡಗರ ರಂಗೇರಲಿದೆ.
ಶ್ರೀ ಚಕ್ರಪುರವಾಸಿನಿ ಚಕ್ರೇಶ್ವರಿ ಜ್ಯೋತಿರ್ವಿಜ್ಞಾನ ಸಂಶೋಧನಾ ಕೇಂದ್ರ ಪುಣ್ಯಕೋಟಿ ಸಿದ್ಧಾಶ್ರಮದೊಳಗ ಉತ್ತರ ಕರ್ನಾಟಕದಲ್ಲಿ ಐತಿಹಾಸಿಕ ನಿಲುವನ್ನು ಒಂದು ಏರ್ಪಾಡು ಮಾಡ್ಬೇಕಂತ ಹೇಳಿ ಕೆರಂದ ಬೃಹತ್ ಕುಂಭಮೇಳ, ಈ ಒಂದು ಬೃಹತ್ ಕುಂಭಮೇಳವನ್ನು ನಾವು ಆಯೋಜನೆ ಮಾಡಿದ್ದೇವೆ ಶ್ರೀಮಠದ ಪರವಾಗಿ. ಆ ಕುಂಭಮೇಳಕ್ಕೆ ನಾಡಿನ ಪ್ರಖ್ಯಾತ ಪಂಚಪೀಠ ಜಗದ್ಗುರುಗಳೆಲ್ಲರೂ ಆಗಮಿಸಲಿದ್ದಾರೆ.
ಅದೇ ದಿವಸ ಹದಿನೆಂಟನೇ ತಾರೀಕಿನಂದು ಆಯುತ ಮಹಾಚಂಡಿಕೆಯಾಗ ಶ್ರೀ ಶ್ರೀ ಮಹರ್ಷಿ ಆನಂದ ಗುರುಜಿ ಅವರಿಂದ ಈ ಕಾರ್ಯಕ್ರಮವು ಪೂರ್ಣಾಹುತಿಗೊಳ್ಳಲಿದೆ. ಮಧ್ಯಾಹ್ನ ಮೂರು ಗಂಟೆಗೆ ಐತಿಹಾಸಿಕ ನಿಲುವಾಗಿರುವಂತಹ ಐದು ಸಾವಿರದ ಎಂಟು ಕುಂಭಮೇಳವನ್ನು ಪರಮ ಪೂಜ್ಯ ಶ್ರೀ ಪಂಚಪೀಠ ಜಗದ್ಗುರುಗಳವರ ದಿವ್ಯ ಸಾರೋಟಿನ ಉತ್ಸವದೊಳಗ ಅತ್ಯಂತ ವಿಜೃಂಭಣಾ ಪೂರ್ವಕವಾಗಿ ಈ ಒಂದು ಸಕಲ ಹಾಗೂ ಸುತ್ತಮುತ್ತಲಿನ ಸದ್ಭಕ್ತರ ಒಂದು ಗುರು ಹಿರಿಯರ ಸಮ್ಮುಖದೊಳಗ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಳ್ಬೇಕಂತ ಹೇಳಿ ಇಚ್ಛೆ ಇದೆ.
ನವರಾತ್ರಿ ಉತ್ಸವ ಹಾಗೂ ದಸರಾ ಪ್ರಯುಕ್ತ ಆಯುತ ಮಹಾಚಂಡಿಕಾ ಯಾಗ, ಭುವನೇಶ್ವರಿ ದೇವಿಗೆ ಮಹಾಭಿಷೇಕ, ದುರ್ಗಾ ಪರಮೇಶ್ವರಿ ದೇವಿಗೆ ಕುಂಕುಮಾರ್ಚನೆ, ಮಹಾಪೂರ್ಣಾಹುತಿ, ಬೃಹತ್ ಕುಂಭಮೇಳ ಸೇರಿ ಹಲವಾರು ಕಾರ್ಯಕ್ರಮಗಳು ನಡೆಯಲಿವೆ. ಶ್ರೀ ಮಹರ್ಷಿ ಆನಂದ ಗುರೂಜಿ ಭಾಗವಹಿಸಲಿದ್ದಾರೆ.
ಉತ್ತರ ಕರ್ನಾಟಕದಲ್ಲಿ ಯಾವ ಕಾರ್ಯಕ್ರಮ ಅಂದರೂ ಅದು ವೈಭವಪೂರಿತನೇ.
ಶುರುವಾಗ್ತಿದೆ. ಹ್ಮ್ ಹ್ಮ್. ಹೌದು.
ಉತ್ತರ ಕರ್ನಾಟಕದ ಜನತೆ ಅವರಲ್ಲಿರ್ತಕ್ಕಂಥ ಆ ಮುಗ್ಧತೆ, ಆ ಪ್ರೀತಿ ವಾತ್ಸಲ್ಯ ಮತ್ತು ವಾತ್ಸಲ್ಯದ ಮಮತೆ ಇದೆಯಲ್ಲ, ಮಾತೃವಾತ್ಸಲ್ಯ ನೋಡ್ಬೋದು ಎಲ್ಲಪ್ಪ ಅಂದರೆ ಅದು ಉತ್ತರ ಕರ್ನಾಟಕದಲ್ಲಿ. ಆನಂದ್ ಗುರೂಜಿಯವರು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ ಅಂದರೆ ಸರ್ತಿ ಸಾಲಲ್ಲಿ ಸಾಲುಗಟ್ಟಿ ನಿಲ್ಲುವಂತಹ ತಾಯಂದಿರಿದ್ದಾರಲ್ಲ, ಅವ್ರ ಋಣ ನಾವು ಹರಿಸ್ಲಿಕ್ಕೆ ಆಗೋದಿಲ್ಲ.
ಹೌದು.
ಅಂತಹ ಅದ್ಭುತವಾದಂತಹ ಕಾರ್ಯಕ್ರಮ ಈ ಬಾರಿ ನಡೀತಾ ಇದೆ. ಯಾಕೆಂದರೆ ಯಾವುದೇ ಕಾರ್ಯಕ್ರಮಕ್ಕೆ ಬಂದಾಗಲೂ ಸಿದ್ಧ ಈ ನಿಮ್ಮ ಆನಂದ್ ಗುರೂಜಿಯವ್ರನ್ನ ಬರ್ಮಾಡ್ಕೊಳ್ಳುವಂಥ ರೀತಿ ಇದೆಯಲ್ಲ, ಅದು ನಮ್ಮ ಹೃದಯ ಮುಟ್ಟುವಂಥದ್ದು, ಇಡೀ ರಾಜ್ಯ ಮೆಚ್ಚಿರುವಂತಹದ್ದು. ಅಂತಹದ್ರಲ್ಲಿ ಈ ಬಾರಿ ನಡೆಸ್ತಿರ್ತಕ್ಕಂಥ ಈ ಕಾರ್ಯಕ್ರಮ ಸಿದ್ಧ ಚಂಡಿ ಹೋಮ ಇರ್ಬೋದು ಅಥವಾ ನಡೀತಕ್ಕಂಥ ಧರ್ಮಸಭೆ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳಲ್ಲೂ ಸಾಧ್ಯವಾದಷ್ಟು ಮಟ್ಟಿಗೆ ನಾನು ಭಾಗವಹಿಸಬೇಕು ಎಂಬತಕ್ಕಂಥ ಆಸೆ ನನಗೂ ಇದೆ. ಖಂಡಿತ ಬರ್ತೀನಿ. ಹಾಗೆ ಇದು ಗುರುವಾರ ನಡೀತಕ್ಕಂಥ ಕಾರ್ಯಕ್ರಮ ಅಲ್ವಮ್ಮ?
ಹೌದು ಗುರೂಜಿ. ಅಂದ್ರೆ ನಮ್ಮ ಕಾರ್ಯಕ್ರಮದಿಂದ ನೀವು ಗುರುವಾರ ಹೋಗ್ತಿದ್ದೀರಾ ಅಲ್ವಾ ಗುರೂಜಿ ಅಲ್ಲಿಗೆ?
ಗುರುವಾರದ ದಿವಸ. ಹ್ಞೂ, ಹೌದು, ಖಂಡಿತಮ್ಮ.
ಹೌದು ಗುರೂಜಿ.
ಯಾಕೆಂದರೆ ವಿಶೇಷವಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾನೂ ಬರ್ತಿದ್ದೇನೆ, ತಾವೆಲ್ಲರೂ ಬನ್ನಿ.
ಹಾಂ ಹಾಂ. ಹಾಂ.
ಹೋಮ ಹವನಗಳು, ವಿವಿಧ ರಂಗುರಂಗಿನ ಕಾರ್ಯಕ್ರಮಗಳಿಗೆ ranna belagali ಗ್ರಾಮ ಸಜ್ಜಾಗಿ ನಿಂತಿದೆ. ಸಕಲ ಸದ್ಭಕ್ತರನ್ನ ಆಶ್ರಮದ ಗುರುಗಳು, ಭಕ್ತರು, ನಾಗರಿಕರು ಆಹ್ವಾನಿಸಿದ್ದಾರೆ. Run TV news, Mudhol. ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ ನೂರು ಪರ್ಸೆಂಟ್ ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ.
ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಕ್ಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.